ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಎರಡನೇ ವಾರ್ಡಿನ ಹರಿಜನಕೆರೆಯಲ್ಲಿ ಮೂರು ವರ್ಷಗಳಿಂದ ಕಲುಷಿತ ನೀರು ಬರುವುದರಿಂದ ಕುಡಿಯುವ ನೀರು ಯೋಗ್ಯವಾಗಿಲ್ಲ. ಸ್ನಾನ ಮಾಡಿದರೆ ತುರಿಕೆ ಹಾಗೂ ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತಿದೆ. ಸಾಕಷ್ಟು ಬಾರಿ ಪಿಡಿಒ ಹಾಗೂ ಅಧ್ಯಕ್ಷರ ಗಮನಕ್ಕೆ ತಂದರೂ ಮನವಿ ಸಲ್ಲಿಸಿದರೂ ಸಮಸ್ಯೆ ಬಗೆಹರಿದಿಲ್ಲ. ಈ ದಿನ ಹರಿಜನಕೇರಿಯ ಜನರು ಗ್ರಾಮ ಪಂಚಾಯಿತಿಗೆ ಬಂದು ಮನವಿ ಸಲ್ಲಿಸಿ ಪ್ರತಿಭಟನೆ ಮಾಡಿದರು. ಕೆರೆ ತುಂಬಿದ ತಕ್ಷಣ ಈ ಸಮಸ್ಯೆ ಉಲ್ಬಣವಾಗುತ್ತದೆ. ಇಲ್ಲಿಯವರೆಗೂ ಗ್ರಾಮ ಪಂಚಾಯಿತಿಯವರು ಯಾವುದೇ ಪರ್ಯಾಯ ವ್ಯವಸ್ಥೆ ಮಾಡಿಲ್ಲ. ಕೂಡಲೇ ಈ ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ಯುವಕ ಬಸವರಾಜ್ ಮಾತನಾಡಿ, ಎಕೆ ಕಾಲೋನಿಯ ಎರಡನೇ ವಾರ್ಡ್ನಲ್ಲಿ ಅಶುದ್ಧವಾದ ನೀರು ಬರುತ್ತಿದೆ. ಇದರಿಂದ ಮಕ್ಕಳಿಗೆ ಮೈಯಲ್ಲಿ ತುರಿಕೆ ಹಾಗೂ ರೋಗಗಳು ಬರುತ್ತಿವೆ. ಈ ಸಮಸ್ಯೆ ಬಗೆಹರಿಸಬೇಕಾದರೆ ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು, ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಹೇಳಿದರು. ಇದೇ ಅವಧಿಯಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೈ ಡಿ ಅಣ್ಣಪ್ಪನವರ ಬಳಿ ಹರಿಜನಕೇರಿಯ ಜನರು ಹೋಗಿ ಸಮಸ್ಯೆ ಹೇಳಿದಾಗ ತಮ್ಮ ಸ್ವಂತ ಖರ್ಚಿನಿಂದ ಬೋರ್ವೆಲ್ ಕೊರೆಸಿಕೊಡುವುದಾಗಿ ಅಣ್ಣಪ್ಪನವರು ಭರವಸೆ ನೀಡಿದ್ದಾರೆ. ನಂತರ ಪ್ರತಿಭಟನೆ ಹಿಂತೆಗೆದುಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮುಖಂಡರಾದ G Halappa, Parasappa, Nagendrappa, Ningappa, Halappa, P Durgappa, Basavaraj, Anjinappa, M Nagappa, Annappa, Somalingappa ಹಾಗೂ ದಂಡಪ್ಪ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ.
ಸಣ್ಣ ನಾಗೇಂದ್ರಪ್ಪ.
ಧನ್ಯವಾದಗಳು.
ನಮ್ಮದು ಅರಸೀಕೆರೆ ಗ್ರಾಮ, ಎರಡನೇ ward, A K colony. A K colony ಅಂತ ಹೇಳಿದ್ರೆ ಇದು ಒಂದನೇ ವಾರ್ಡ್ ನೀರಿದು. ಇದು ಇದು ಒಂದನೇ ವಾರ್ಡ್ ನೀರು, ಇದು ಎರಡನೇ ವಾರ್ಡ್ ನೀರು. ನೀರು ಅಶುದ್ಧವಾಗಿ ಬರಕತ್ತಿದೆ. ಚಿಕ್ಕ ಮಕ್ಕಳಿಗೆ ಸತ್ಗೆ ಮೈ ತೊಗೊಂಡ್ರೆ ಮೈಯೆಲ್ಲ ತಿ- ತಿಂಡಿ ಅಂದ್ರೆ ತಿಂಡಿ. ಅದು ಸರಿ ಆಗ್ಬೇಕಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಸರಿ ಮಾಡಿರಿ, ಇದು ಮಾಡಿಕೊಡ್ರಿ, ಗ್ರಾಮ ಪಂಚಾಯತಿಯಿಂದ ಮಾಡಿಕೊಡ್ರಿ ಅಂತ ನಾವು ನಿಮ್ಮ ಹತ್ರ ಮನವಿ ಮಾಡ್ಕೊಳಕತ್ತೀವಿ. ಇದಾಗಿ ಮಾಡಲಿದ್ರೆ ಆ ಕಾನೂನು ರೀತಿನೇ ಬೇರೆ ಮಾಡ್ತೀವಿ ನಾವು. ನಾವೇನು ಮಾಡ್ಬೇಕು, ಉಗ್ರ ಹೋರಾಟ ನಾವು ನಾವು ಮಾಡ್ತೀವಿ, ನಾವು ಅದು ಮಾಡ್ತಿರ್ತೇವೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಮನವಿ ಸಲ್ಲಿಸುವುದೇನೆಂದರೆ, ನಮ್ಮ ಏಕೆ ಕಾಲೋನಿ ಎರಡನೇ ವಾರ್ಡ್ನಲ್ಲಿ ಕುಡಿಯುವ ನೀರು ಸರಿಯಾದ ರೀತಿಯಿಂದ ಬರ್ತಾ ಇಲ್ಲ, ಕೊಳೆ ನೀರು ಬರ್ತಾ ಇದೆ. ಈ ಒಂದು ನೀರನ್ನು ಶುದ್ಧವಾಗಿ ನೀರನ್ನು ಒದಗಿಸ್ಕೊಡ್ಬೇಕಾಗಿ ತಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಅರಸೀಕೆರೆ ಗ್ರಾಮದ ಎರಡನೇ ವಾರ್ಡಿನ ಜನತೆ ಏಕೆ ಕಾಲೋನಿಯವರು, ನಾವು ಸತ್ತೂರು ದಂಡಪ್ಪ, ಸಣ್ಣ ತಿರ್ಕಪ್ಪ, ಮಾಜಿ ಗ್ರಾಮ ಪಂಚಾಯತಿ ವಾಟರ್ಮ್ಯಾನು, ನಲವತ್ತು ವರ್ಷ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವನು. ಹಿರೇಮೆಗಳಿಗಿರಿ ಗ್ರಾಮ ಪಂಚಾಯತಿಯಲ್ಲಿ ಇದೇ ನಮ್ಮ ಗ್ರಾಮ, ನಮಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು.
ಎಷ್ಟು ದಿನ ಆತು ಈಗ ನೀರು ಕುಡಿಯೋ ನೀರು?
ಸುಮಾರು ಒಂದು ತಿಂಗಳಾತ್ರಿ ಈಗ ಸದ್ಯಕ್ಕ.
ಮೂರು ಮೂರುವರೆ ತಿಂಗಳ ಆತನಪ್ಪ, ಒಂದು ಮೂರು ತಿಂಗಳ ಆತ್ರಿ, ಮೂರು ತಿಂಗಳ.